ನಾಳೆ yugaadi habba ಇರೋದ್ರಿಂದ ಇವತ್ತಿಂದನೇ ನಮ್ಮ ಕೆಲಸನ ಸ್ವಲ್ಪ ಬೇಗ ಬೇಗ ಮಾಡ್ಕೊಂಡ್ರೆ ನಾಳೆ ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸನ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತೇ ಕೆಲಸನ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಬೆಳಗ್ಗೆ ಟೈಮ್ ಅಷ್ಟು ನಲ್ಲಿ ನೀರು ಬಿಡೋದಿಲ್ಲ, ಹಾಗಾಗಿ ಅಪ್ಪನೇ ನೈಟೇ ದನ ಎಲ್ಲ ತೊಳೀತಾ ಇದ್ದರು. ಇನ್ನು ನಾವು ಅಮ್ಮ ಒಬ್ಬರೇ ಬೆಳಗ್ಗೆ ಟೈಮ್ ಎದ್ದು ಕೆಲಸ ಎಲ್ಲ ಸ್ಟಾರ್ಟ್ ಮಾಡೋಕ್ಕಾಗೋದಿಲ್ಲ ಅಲ್ವಾ, ಒಬ್ಬರೇ ತರಕಾರಿ ಎಲ್ಲ ಕಟ್ ಮಾಡಿ ಅಡುಗೆ ಎಲ್ಲ ಮಾಡೋಕ್ಕಾಗೋದಿಲ್ಲ ಅಲ್ವಾ ಎಡೆ ಇಕ್ಕೋ ಟೈಮ್ಗೆ. ಹಾಗಾಗಿ ನಾನು ಸ್ವಲ್ಪ ಎಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ನೈಟೇ ಸ್ವಲ್ಪ ತರಕಾರಿನ ಮತ್ತು ಹೀರೆ ನುಗ್ಗೆಕಾಯಿನ ಎಲ್ಲ ಕಟ್ ಮಾಡಿಟ್ಟರೆ ಇನ್ನು ಬೆಳಗ್ಗೆ ಟೈಮ್ ಆರಾಮಾಗಿ ಕಟ್ ಮಾಡಿಡ್ಬೋದಲ್ವ. ಈಗ ಈ ರೀತಿ ನುಗ್ಗೆಕಾಯಿನ ಮಧ್ಯಕ್ಕೆ ಪೀಸ್ ಮಾಡಿಬಿಟ್ಟು ಈ ರೀತಿ ಎಳೆದ್ರೆ ಬೇಗ ನುಗ್ಗೆಕಾಯಿನ ಕಟ್ ಮಾಡಾಗುತ್ತೆ. ನುಗ್ಗೆಕಾಯಿ ಮೇಲಿರೋ ನಾರನ್ನ ಬೇಗ ತೆಗಿಬೋದು. ಇನ್ನು ಸ್ವಲ್ಪ ಸ್ವಲ್ಪ ಬೆಳಗ್ಗೆ ಜಾಸ್ತಿನೇ ಅಡುಗೆ ಮಾಡಬೇಕು, ಹಾಗಾಗಿ ನೈಟೇ ಸ್ವಲ್ಪ ಎಲ್ಲ ತರಕಾರಿನೂ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ತಂಗಿ ನೈಟೇ ಸ್ವಲ್ಪ ತರಕಾರಿನ ಕಟ್ ಮಾಡಿಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಇನ್ನು ನೈಟ್ ಟೈಮು ಪಾಪುಗಳು ಮಲಗೋದಿಲ್ಲ ಇಬ್ಬರೂ ಅಷ್ಟೇ. ನನ್ನ ಮಗಳು ಮಲಗೋದು ಒಂದು 11 ಗಂಟೆ 11:30 ಆಗುತ್ತೆ. ಇನ್ನು ನನ್ನ ತಂಗಿ ಪಾಪು ಅಂತೂ 2 ಗಂಟೆ ಆದರೂ ಮಲಗೋದಿಲ್ಲ. ಹಾಗಾಗಿ ಅಲ್ಲಿ ತನಕ ಸುಮ್ಮನೆ ಕುತ್ಕೊಳ್ಳೋ ಬದಲು ಸ್ವಲ್ಪ ಸ್ವಲ್ಪ ನಮ್ಮ ಕೈಲಾದಷ್ಟು ನಮ್ಮ ಮಮ್ಮಿಗೆ ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ತರಕಾರಿನೆಲ್ಲ ಕಟ್ ಮಾಡಿಡ್ತಾಯಿದ್ದು. ಇನ್ನು ನೈಟೇ ನಮ್ಮನೆ ಫ್ರಿಜ್ ಇಲ್ಲ ಅಲ್ವಾ, ಹಾಗಾಗಿ ನೈಟೇ ಬದನೆಕಾಯಿನ ಕಟ್ ಮಾಡಿಟ್ಟರೆ ಚೆನ್ನಾಗಿರೋದಿಲ್ಲ, ಒಗ್ಗೊಗ್ರು ಬರುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆಗೆ ಕಟ್ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತು ಬದನೆಕಾಯಿನ ಕಟ್ ಮಾಡಲಿಲ್ಲ, ಹಾಗೆ ಎತ್ತಿಟ್ಟೆ. ಇನ್ನು ನೈಟೇ ಸ್ವಲ್ಪ ಎಲ್ಲನೂ ನೀಟಾಗಿ ಜೋಡಿಸಿಟ್ಟೆ. ನೀರೇನು ಹಾಕೋಕ್ಕೋಗಲಿಲ್ಲ, ಯಾಕೆಂತಂದರೆ ತರಕಾರಿಲಿರೋ ಸಾರಾಂಶ ಎಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು ತರಕಾರಿಗೆ ನೀರು ಹಾಕಕ್ಕೆ ಹೋಗಲಿಲ್ಲ. ಇನ್ನು ಮಮ್ಮಿ ನೈಟೇ ಅಕ್ಕಿನೆಲ್ಲ ರುಬ್ಬಿಟ್ಟಿದ್ರು. ನೈಟೇ ಅಕ್ಕಿಗೆ ಉಪ್ಪನ್ನ ಹಾಕೋದ್ರಿಂದ ಸರಿ ಚೆನ್ನಾಗಿ ಉಬ್ಬು ಬರುತ್ತೆ. ಇಡ್ಲಿ ಅಥವಾ ದೋಸೆ, ಮಮ್ಮಿ ದೋಸೆಗೆ ಅಂತ ಹೇಳ್ಬಿಟ್ಟು ರುಬ್ಬಿಟ್ಟಿದ್ರು. ಹಾಗಾಗಿ ನೈಟೇ ಅಕ್ಕಿನ ರುಬ್ಬಿಟ್ರೆ ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ ಆಲೇ 11:30 ಆಗೈತೆ, ಇನ್ನು ಮಕ್ಕಳು ಮಲಗಿಲ್ಲ. ನಮಗೂ ಅಷ್ಟಿಷ್ಟು ಬೇಗ ನಿದ್ದೆ ಬರಲ್ಲ. ನನ್ನ ಮಗಳು ಮಲಗಿರೋ ಟೈಮಲ್ಲಿ ನನ್ನ ತಂಗಿ ಪಾಪು ಮಲಗಲ್ಲ, ನನ್ನ ತಂಗಿ ಪಾಪು ಮಲಗಿರೋ ಟೈಮಲ್ಲಿ ನನ್ನ ಮಗಳು ಮಲಗಲ್ಲ. ಇನ್ನು ನೈಟ್ ಟೈಮ್ ಕಸನ ಗುಡಿಸ್ಬಾರ್ದು, ಮನೆ ಕಸನ ಮಹಾಲಕ್ಷ್ಮಿ ಹೊರ್ಗಡೆ ಹೋದಂಗೆ ಅಂತ ಹೇಳ್ಬಿಟ್ಟು ಹಂಗೆ ಸುಮ್ಮನೆ ಒಂದು ಸೈಡ್ಗೆ ಗುಡ್ಡೆ ಮಾಡ್ತಾಯಿದ್ದೆ. ಇನ್ನು ಮನೇಲಿ ಎಲ್ಲ ಅಪ್ಪ ಅಮ್ಮ ಎಲ್ಲ ಮಲಗಿದ್ರು, ನಾನು ನನ್ನ ತಂಗಿ ನಮ್ಮ ಮಕ್ಕಳು ಮಾತ್ರ ಎಚ್ಚರಾಗಿದ್ದರು. ಈಗ ನನ್ನ ತಂಗಿ ಪಾಪು ಎದ್ದ, ನನ್ನ ಮಗಳು ಮಲಗಿದ್ಲು. ಇಬ್ಬರೂ ಅಷ್ಟೇ. ನನ್ನ ಮಗಳು ಮಲಗಿರೋ ಟೈಮಲ್ಲಿ ನನ್ನ ತಂಗಿ ಪಾಪು ಎದ್ದಿರ್ತಾಳೆ, ನನ್ನ ತಂಗಿ ಪಾಪು ಎದ್ದಿರೋ ಟೈಮಲ್ಲಿ ನನ್ನ ಪಾಪು ಮಲಗಿರ್ತಾಳೆ. ನೋಡಿ ಆಲೇ ನಿದ್ದೆ ಮಾಡ್ತಾಯಿದ್ದಾಳೆ ನನ್ನ ಮಗಳು.
ಇನ್ನು ಬೆಳಗ್ಗೆ ಹಾಗೆ ಹೆಂಗೆ ಹೆಂಗೋ ಹೆಂಗೋ ಹಂಗೋ ಹಿಂಗೋ ನೈಟ್ ಕಳೆದೋಯ್ತು. ಇನ್ನು ಬೆಳಗ್ಗೆ ಸ್ಟಾರ್ಟ್ ಆಯಿತು. ಮೊದ್ಲಿಗೆ ಅಂದರೆ obbattu ಮಾಡಲೇಬೇಕಲ್ವ, yugaadi special ನಮ್ಮನೆ obbattu. ಹಾಗಾಗಿ ಒಬ್ಬಟ್ಟಿಗೆ ಫಸ್ಟೇ ಹೂರ್ಣನ ಕಲಸಿಟ್ರೆ ಅದು ಚೆನ್ನಾಗಿ ಉಬ್ಬರುತ್ತೆ. ಮತ್ತು ಯಾವುದೇ ಕಾರಣಕ್ಕೂ obbattu ಕಿತ್ತೋಗೋದಾಗಲಿ ಪ್ಯಾಚಸ್ ಆಗಲಿ ಆಗೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಉಪ್ಪಿನ ಪುಡಿ, ಒಂದು ಸ್ವಲ್ಪ ಅರಿಶಿಣನ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರನ್ನ ಬಿಡ್ತಾ ಹೂರ್ಣನ ಕಲಸಿಡ್ತಾಯಿದ್ದೀನಿ. ಫಸ್ಟೇ ನಾನು ಹೂರ್ಣನ ಕಲಸಿಟ್ಬಿಟ್ಟೆ, ಯಾಕಂತಂದರೆ ನಾನು ತಣ್ಣೀರನ್ನ ಮುಟ್ಟೋದಿಲ್ಲ. ಹಾಗಾಗಿ ಸ್ವಲ್ಪ ಬಿಸಿನೀರನ್ನೇ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಹೂರ್ಣನ ಕಲಸಿಡ್ತಾಯಿದ್ದೀನಿ. ಹೂರ್ಣನೂ ಅಷ್ಟೇ ತುಂಬ ಸಾಫ್ಟಾಗಿ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ನಾದಬೇಕು. ಈ ರೀತಿ ಸ್ವಲ್ಪ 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 ನೀರನ್ನ ಬಿಟ್ಟು ಈ ರೀತಿ ಒಂದು ಸ್ವಲ್ಪ ಗಟ್ಟಿ ಐತ್ಲೆ ಎಣ್ಣೆನ ಹಾಕ್ಕೊಂಡ್ರೆ ಸಾಫ್ಟಾಗಿರುತ್ತೆ. ಎಣ್ಣೆನ ಎಷ್ಟು ಚೆನ್ನಾಗಿ ಜಾಸ್ತಿ ಹಾಕ್ತೀವಿ ಅಷ್ಟು ಚೆನ್ನಾಗಿ ಹೂರ್ಣ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಫೈನಲಿ ಈ ರೀತಿ ಉಬ್ಬು ಬರಬೇಕು. ಚೆನ್ನಾಗಿ ಈ ರೀತಿ ಉಬ್ಬು ಬರೋ ತನಕ ಚೆನ್ನಾಗಿ ಹೂರ್ಣನ ನಾದಬೇಕು. ಇನ್ನು ನಮ್ಮನೆ ಫ್ರಿಜ್ ಇಲ್ಲ ಅಲ್ವಾ, ಹಾಗಾಗಿ ನಾನು ಈ ರೀತಿ ಒಂದು ಕವರ್ಗೆ ಎಣ್ಣೆನ ಸವರ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಈ ರೀತಿ ಫೋಲ್ಡ್ ಮಾಡಿಡೋದ್ರಿಂದ ಚೆನ್ನಾಗಿರುತ್ತೆ, ಚೆನ್ನಾಗಿ ಉಬ್ಬು ಬಂದಿರುತ್ತೆ ಹೂರ್ಣ. ಇನ್ನು ನೈಟು ನೀರೇನು ಹಾಕಿರಲಿಲ್ಲ ತರಕಾರಿಗೆ, ಹಾಗಾಗಿ ಬೆಳಗ್ಗೆ ಎದ್ದು ತರಕಾರಿಗೆಲ್ಲ ನೀರನ್ನ ಹಾಕ್ಬಿಟ್ಟು ಸ್ವಲ್ಪ ಬದನೆಕಾಯಿ ಇತ್ತಲ್ವ ಅದನ್ನು ಕಟ್ ಮಾಡಿಬಿಟ್ಟು ಇದಕ್ಕೇ ಸೇರಿಸ್ದೆ. ಈ ರೀತಿ ನೈಟೇ ಸ್ವಲ್ಪ ಸ್ವಲ್ಪ ಕೆಲಸನ ಮಾಡ್ಕೊಂಡಿರೋದ್ರಿಂದ ಬೆಳಗ್ಗೆ ಬೇಗನೆ ಅಡುಗೆ ಆಗುತ್ತೆ. ಹಾಗಾಗಿ ನಾವು ಅಷ್ಟೇ ಬೆಳಗ್ಗೆನೇ ಒಂದು ಸ್ವಲ್ಪ ಲೇಟಾಗಿ ಎದ್ದೆ ನಾನು. ನೈಟು ಸ್ವಲ್ಪ ಲೇಟೇ ಅಲ್ವ ಮಲಗಿದ್ದು. ಇನ್ನು ಮಮ್ಮಿ ಅಷ್ಟೊತ್ತಿಗೆ ಎದ್ದು ಕೊಡಕೆ ಎಲ್ಲ ತೊಳೆದು ಪಾತ್ರೆ ಎಲ್ಲ ಬೆಳಗು ಎಲ್ಲ ಕೆಲಸನೂ ಸ್ಟಾರ್ಟ್ ಮಾಡಿದರು. ಇನ್ನು ಬೆಳಗ್ಗೆ ಬೇಗನೆ ಎದ್ದು ಕಾಳನ್ನ ಬೇಯೋಕೆ ಇಟ್ಬಿಟ್ರೆ. ಇದೇ ಫಸ್ಟ್ ಟೈಮ್ ನನ್ನ ತಮ್ಮ ಕೆಲಸ ಮಾಡ್ತಾಯಿರೋದು ಅಂತ ಹೇಳ್ಬೋದು. ಈ ರೀತಿ ಮನೆ ಕೆಲಸ ಎಲ್ಲ ಅವನು ಮಾಡಿಕೊಡೋದಿಲ್ಲ. ಇವತ್ತೇ ಫಸ್ಟ್ ಈ ರೀತಿ ಚಾಪೆ ಸುತ್ತಾಕೋದು. ಇವತ್ತು ತುಂಬಾ ಕೆಲಸ ಮಾಡಿಕೊಟ್ಟ ಅಂತ ಹೇಳ್ಬೋದು. ಎಲ್ಲ ವೀಡಿಯೋನೂ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕೆಂತಂದರೆ ಪಾಪುನೂ ನೋಡ್ಕೋಬೇಕು, ಮಮ್ಮಿಗೂ ಎಲ್ಪ್ ಮಾಡಬೇಕಲ್ವ ನಾನು. ಹಾಗಾಗಿ ಎಲ್ಲ ವೀಡಿಯೋನೂ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನನ್ನ ತಮ್ಮ ಈ ರೀತಿ ಸಣ್ಣ ಪುಟ್ಟ ಎಲ್ಪ್ ಮಾಡಿಕೊಟ್ರೆ ನನಗೆ ತುಂಬ ಖುಷಿ. ಏನೋ ಅವ್ನು ಮಾಡಿಕೊಡ್ತಾಯಿದ್ರೆ ಇನ್ನೂ ಮಾಡಿಸ್ಕೋಬೇಕು ಅನ್ನೋದು ಜಾಸ್ತಿ ಆಸೆ ನನಗೆ. ಗೋಳು ಹೊಯ್ಕೊಳ್ಳೋದೊಂದು ಸ್ವಲ್ಪ ಜಾಸ್ತಿ ನನ್ನ ತಮ್ಮನ್ನ ನಾನು. yugaadi habba ಅಲ್ವಾ, ಹಾಗಾಗಿ yugaadi habba ಶುಭಾಶಯ ಹೇಳ್ತಾಯಿದ್ದೆ. ಇನ್ನು ಯಾರೂ ಕಾಫಿ ಕುಡ್ದಿರಲಿಲ್ಲ. ಇನ್ನು 12 ಗಂಟೆ ತನಕ ನಾಷ್ಟನೂ ತಿನ್ನೋದಿಲ್ಲ ಅಲ್ವಾ, ಎಲ್ಲರೂ ಒಂದೊಂದು ಲೋಟ ಕಾಫಿನ ಕುಡಿತಾಯಿದ್ದು. ಇನ್ನು ಅಡುಗೆನ ಕ್ವಿಕ್ಕಾಗಿ ಸ್ಟಾರ್ಟ್ ಮಾಡಿದೆ. ಅಮ್ಮ ಕಾಯೆಲ್ಲ ತುರಿದಿಟ್ಟಿದ್ರು. ಅಮ್ಮ ಸ್ವಲ್ಪ ನಾನು ಸ್ವಲ್ಪ ಕೆಲಸ ಮಾಡ್ಕೊಂಡ್ರೆ ಬೇಗ ಬೇಗ ಅಡುಗೆ ಆಗುತ್ತೆ. ಹಾಗಾಗಿ ಗೊಜ್ಜಿಗೆ ಅಂತ ಹೇಳ್ಬಿಟ್ಟು ಈರುಳ್ಳಿ, ಟೊಮೊಟೊ ಹಣ್ಣು, ಚಕ್ಕೆ, ಲವಂಗ, ಶುಂಠಿ, ಕಾಯಿ, ಟೊಮೊಟೊ ಹಣ್ಣು ಎಲ್ಲನೂ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರನ್ನ ಬಿಟ್ಬಿಟ್ಟು ಸಣ್ಣಕ್ಕೆ ಪೇಸ್ಟ್ ಮಾಡ್ಕೊಂಡ್ರೆ ಆಯಿತು. ಇನ್ನು ಅಷ್ಟೊತ್ತಿಗೆ ಬೇಳೆ ಕೂಗೋಕ್ಕೆ ಅಂತ ಇಟ್ಟಿದ್ದೆ ಅಲ್ವಾ, ಬೇಳೆನೂ ಅಷ್ಟೇ ಚೆನ್ನಾಗಿ ಬೆಂದಿತ್ತು ನೋಡಿ. ಈ ರೀತಿ ಬೆಂದಿದ್ರೆ ಸಾಕು, ಬೇಳೆ obbattu ಸಾಫ್ಟಾಗಿ ಬರುತ್ತೆ. ಇನ್ನು ಈ ಬೇಳೆ ನೀರನ್ನ ನಾನು ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಇದರಿಂದ ಈ ನೀರನ್ನ ಶೋಧಿಸಿಟ್ಬಿಟ್ಟು ಇದನ್ನೇ ಬೇಳೆ ಸಾಂಬಾರನ್ನ ಮಾಡ್ತೀನಿ. ಬೇಳೆ ಬೆಂದಿದ್ದ ನೀರು ಸಾಂಬಾರನ್ನ. ಸಾಂಬಾರು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಒಗ್ಗರಣೆಗೆ, ಗೊಜ್ಜಿಗೆ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಾಸಿವೆ, ಕರಿಬೇವಿನ ಒಂದೆರಡು ಈ ರೀತಿ ಒಂದೆರಡು ಕಡಲೆಬೇಳೆಕಾಳು, ಸ್ವಲ್ಪ ಹೆಸ್ರು ಕಾಳನ್ನ ಹಾಕ್ಬಿಟ್ಟು ಬೆಂದಿರೋ ತರಕಾರಿನ ಬೇಕಂದರೆ ನೀವು ಒಗ್ಗರಣೆಗೆ ಒಂದು ಈರುಳ್ಳಿನೂ ಸುಧಾ ಆ್ಯಡ್ ಮಾಡ್ಕೋಬೋದು. ನಾನೇನು ಗೊಜ್ಜಿಗೆ ಈರುಳ್ಳಿ ಹಾಕಿದೆ ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ. ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಈ ರೀತಿ ನಾವು ಮೊದಲೇ ಪೇಸ್ಟ್ ಮಾಡ್ಕೊಂಡಿರೋ ಮಸಾಲಾನ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ತುಪ್ಪ ಹಾಕಿದ್ರೆ ಒಳ್ಳೆ ಪರ್ಫೆಕ್ಟಾಗಿರೋ ಗೊಜ್ಜು ರೆಡಿಯಾಗಿತ್ತು. ಇನ್ನು ಸಾಂಬಾರಿಗೆ ಬೇಳೆ ಬೆಂದಿದ್ದ ಸಾಂಬಾರಿಗೆ ಟೊಮೊಟೊ ಹಣ್ಣು, ಈರುಳ್ಳಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಲೈಟಾಗೆ ಮಸಾಲೆನ ರುಬ್ಕೊಂಡೆ. ಜಾಸ್ತಿ ಯಾವುದು ಮಸಾಲಾನ ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ, ಸಿಂಪಲ್ಲಾಗಿ ಮಸಾಲ ರುಬ್ಕೊಂಡೆ. ಇನ್ನು ಒಗ್ಗರಣೆಗೆ ಒಂದೆರಡು ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವಿನ ಎಲೆ, ಸಾಸಿವೆ ಕಾಳು, ಇನ್ನು ಮನೇಲೇ ಮಾಡಿರೋಂತಹ ಬೇಳೆ ಸಾಂಬಾರು ಪುಡಿನ ಹಾಕ್ಬಿಟ್ಟು ಸಾಂಬಾರಿಗೆ ಊದೆ. ಇನ್ನು ಬೇಳೆ ಬೆಂದಿದ್ದು ಸಾಂಬಾರು ನೀರಿತ್ತಲ್ವ, ಅದೇ ನೀರನ್ನ ಆ್ಯಡ್ ಮಾಡಿಕೊಂಡೆ. ನೀವು ಬೇಕಂದರೆ ಇದಕ್ಕೆ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೋದು. ನಾನು ಪರ್ಫೆಕ್ಟಾಗಿತ್ತು ಈ ರೀತಿಯೇ ಇದ್ದರೆ ನಮಗೆ ಜಾಸ್ತಿ ತೆಳ್ಳೇನೂ ಅನ್ನಿಸ್ಬಾರ್ದು, ಗಟ್ಟಿನೂ ಅನ್ನಿಸ್ಬಾರ್ದು ಅಲ್ವಾ. ನನಗೆ ಪರ್ಫೆಕ್ಟಾಗಿತ್ತು ಅಂತ ಹೇಳ್ಬಿಟ್ಟು ನೀರೇನು ಹಾಕೋಕ್ಕೆ ಹೋಗಲಿಲ್ಲ. ಅದೇ ಟೈಮ್ಗೆ ನನ್ನ ಮಗಳು ಎದ್ದಿದ್ಲು. ನನಗೆ ನನ್ನ ಮಗಳನ್ನ ಆಟಾಡ್ಸೋದು ಅಂದರೆ ಏನೋ ಒಂಥರ ಖುಷಿ. ಈ ವರ್ಷ ಯುಗಾದಿ ನನಗೆ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಈ ವರ್ಷ ನನಗೆ ದೊಡ್ಡಮ್ಮ ಅನ್ನೋ ಪೋಸ್ಟ್ ಸಿಕ್ಕಿದೆ. ಇನ್ನು ನನಗೆ ತುಂಬ ಅಂದರೆ ಫಸ್ಟು ಗಂಡು ಪಾಪು ಆದಾಗಲೇ ಅನಿಸ್ತಾಯಿತ್ತು ನನಗೆ ಹೆಣ್ಣು ಪಾಪು ಆಗಿದ್ದರೆ ಸಹ ಆಗೋದಲ್ಲಪ್ಪ ಅಂತ. ಹಂಗೋ ಹಿಂಗೋ ದೇವರು ನನಗೆ ಹೆಣ್ಣು ಪಾಪುನೂ ಕೊಟ್ಬಿಟ್ಟ. ಹಾಗಾಗಿ ನನ್ನ ಮಗಳ ಜೊತೆ ಈ ವರ್ಷ ಯುಗಾದಿನ ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಖುಷಿ. ನಾವು ಬೇರೆಯವ್ರ ಥರ ಹೊರಗಡೆ ಎಲ್ಲ ಹೋಗಿ ಜೋರಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ದೇ ಇರ್ಬೋದು ಯುಗಾದಿನ. ಮನೇಲೇ ಸಿಂಪಲ್ಲಾಗಿ ಎಡೆನ ಇಕ್ತೀವಿ ನಾವು. ಹಾಗಾಗಿ ನನ್ನ ಮಗಳ ಜೊತೆ ಈ ಯುಗಾದಿ ನನಗೆ ತುಂಬಾ ಸ್ಪೆಷಲ್. ಹಾಗಾಗಿ ನನ್ನ ಮಗಳನ್ನ ಬೆಳಗ್ಗೆನೇ ಅವಳು ಎದ್ದಿದ್ಲು, ಇಷ್ಟೊತ್ತಿಗಾಗಲೇ ಎದ್ಬಿಟ್ಟಿದ್ಲಲ್ವ. ಸ್ವಲ್ಪ ಕೆಲಸನ ಸ್ಟಾರ್ಟ್ ಮಾಡಿದ್ದೆ, ಕೆಲಸನೂ ಆಗಿತ್ತು. ಅಷ್ಟೊತ್ತಿಗೆ ನನ್ನ ಮಗಳು ಎದ್ದಿದ್ಲು. ಈ ವರ್ಷದ ಸಿಹಿ ಅಂತ ಅಂದರೆ ನನ್ನ ಮಗಳು, ಮತ್ತು ನನ್ನ ತಂಗಿ ಪಾಪು ಇಬ್ಬರೂ. ಇನ್ನು ಯಾವುದೇ ಕಹಿ ಘಟನೆ ಇದ್ದರೂ ಅಷ್ಟೇ, ಮಕ್ಕಳು ಇದ್ದರೆ ನಮ್ಮ ಮನೇಲಿ ಮಕ್ಕಳು ಇದ್ದರೆ ಆ ಕಹಿ ಘಟನೆಗೆ ನೆನಪೇ ಬರೋದಿಲ್ಲ. ಅವ್ರ ಜೊತೆ ಆಟ ಆಡಿಕೊಂಡು ಅವ್ರ ಜೊತೆ ಕಾಲ ಕಳೀತಾ ಇದ್ದರೆ ಆ ಕಹಿ ಘಟನೆ ಮರೆತೇ ಹೋಗುತ್ತೆ. ನನ್ನ ಮಗಳಿಗೆ ಹ್ಯಾಪಿ ಯುಗಾದಿ ಅಂತ ಹೇಳ್ಬಿಟ್ಟು ಅವಳನ್ನ ನನ್ನ ತಮ್ಮಂಗೆ ಕೊಟ್ಬಿಟ್ಟು ನಾನು ಮತ್ತೆ ಅಡುಗೆನ ಸ್ಟಾರ್ಟ್ ಮಾಡಿದೆ.
ಫಸ್ಟೇ ಸಾಂಬಾರನ್ನ ಬೇಯೋಕೆ ಇಟ್ಟಿದ್ದೆ ಅಲ್ವಾ, ಸಾಂಬಾರು ಚೆನ್ನಾಗಿ ಕುದ್ದಿತ್ತು. ಅದೇ ಕುದ್ದಿರೋ ಸಾಂಬಾರಿಗೆ ನುಗ್ಗೆಕಾಯಿನ ಹಾಕಿದೆ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಪರ್ಫೆಕ್ಟಾಗಿರೋ ಸಾಂಬಾರು ರೆಡಿ ಆಗೋಯ್ತು. ಎಷ್ಟು ಬೇಗ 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 ಅಡುಗೆ ಸ್ಟಾರ್ಟ್ ಆಗೋಯ್ತು. ಮತ್ತು ಅಡುಗೆನೂ ಅಷ್ಟೇ ಬೇಗ ಬೇಗ ಆಯ್ತಾಯಿತು. ಇನ್ನು ಬೇಳೆನ obbattu ಹಿಟ್ಟನ್ನು ಮಾಡೋಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ, ಬೇಳೆಕಾಳು, ಬೆಲ್ಲ ಹಾಕ್ಬಿಟ್ಟು ನಾವು ಒಳ್ಳಲ್ಲೇ ರುಬ್ಬೋದು. ಮಿಕ್ಸಿ ಇದ್ರೂ ಸುಧಾ ಒಳ್ಳಲ್ಲೇ ರುಬ್ಬೋದು. ಈ ರೀತಿ ಒಳ್ಳಲ್ಲಿ ರುಬ್ಬಿಟ್ಟು ಈ ರೀತಿ ಕನ್ಸಿಸ್ಟೆಂಟಲ್ಲಿದ್ದರೆ ಸಾಕು. ಇನ್ನು ಹಬ್ಬ ಅಲ್ವಾ, ನಾವು ಎಡೆಗೆ ಹಣ್ಣು ಏನೇನು ಮಾಡಿರ್ತೀವಿ ಮನೇಲಿ ಐಟಮ್ಸು ಅದನ್ನೆಲ್ಲ ಇಕ್ತೀವಿ. ಹಾಗಾಗಿ ನನ್ನ ತಮ್ಮನ ಇವತ್ತು ಹೇಳ್ದೆ ಅಲ್ವಾ, ನನ್ನ ತಮ್ಮ ಏನೋ ಅಪರೂಪಕ್ಕೆ ಒಳ್ಳೆ ಕೆಲಸ ಮಾಡಿಕೊಡ್ತಾ ಇದ್ದಾನೆ ನಮಗೆ ಅಂತ. ಇವತ್ತು ನನ್ನ ತಮ್ಮ ಮತ್ತು ನಮ್ಮ ಅತ್ತಿಗೆ ಮಗ, ಅಂದರೆ ನನ್ನ ಅಳಿಯ ಅಂತಲೇ ಹೇಳ್ಬೋದು, ಇಬ್ಬರೂ ಹಣ್ಣನ್ನ ಸುಲಿತಾಯಿದ್ರು. ಇಬ್ಬರು ಹಣ್ಣನ್ನ ಬಿಡಿಸ್ಬಿಟ್ಟು ಹಣ್ಣನ್ನ ಕಟ್ ಮಾಡಿ ಇಡ್ತಾಯಿದ್ರು. ಒಬ್ಬೊಬ್ಬರು ಮನೇಲಿ ಒಬ್ಬರೇ ಕೆಲಸ ಅಂತೂ ಮಾಡೋಕ್ಕಾಗೋದಿಲ್ಲ. ಒಬ್ಬೊಬ್ಬರು ಒಂದೊಂದು ಕೆಲಸ ಅಂತ ಅಂದರೆ ಎಷ್ಟು ಬೇಗ ಕೆಲಸ ಆಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಹಾಗೆ ಇವತ್ತು ಅಷ್ಟೇ ನಮ್ಮ ಮನೆ ನಾನು, ನನ್ನ ತಂಗಿ, ನನ್ನ ತಮ್ಮ ಎಲ್ಲ ನಮ್ಮ ಅಮ್ಮಂಗೆ ಹೆಲ್ಪ್ ಮಾಡಿಕೊಟ್ರಿಂದ ಬೇಗನೆ ಕೆಲಸ ಆಯಿತು. ಇನ್ನು ಅದೇ ಟೈಮ್ಗೆ ಸರಿ ಎಲ್ಲ ಉಬ್ಬಿತ್ತು. ಇನ್ನು ಲಾಸ್ಟಲ್ಲಿ ನಾವು ಒಬ್ಬಟ್ಟನ್ನ ತಟ್ಟೋದು. ಇನ್ನು ದೋಸೆನೂ ಊದಿಟ್ಬಿಟ್ರೆ ಲಾಸ್ಟಲ್ಲಿ ಆರಾಮಾಗಿ obbattu ತಟ್ಕೋಬೋದು. obbattu ತಟ್ಟೋಕ್ಕೇನು ನಾನು ಹೋಗೋದಿಲ್ಲ. ಆ ಟೈಮ್ಗೆ ನಾನು ರೆಡಿ ಆಗಬೇಕು, ಮತ್ತು ನನ್ನ ಪಾಪುನ ರೆಡಿ ಮಾಡಬೇಕಲ್ವ. ಅಷ್ಟೊತ್ತಿಗೆ ನಾನು ನಮ್ಮ ಮಮ್ಮಿಗೆ ಸ್ವಲ್ಪ ಬೇಗ ಬೇಗ ದೋಸೆಯನ್ನು ಎಲ್ಲ ಊದಿಟ್ಬಿಟ್ಟೆ. ದೋಸೆನೂ ಅಷ್ಟೇ ಚೆನ್ನಾಗಿ ಪರ್ಫೆಕ್ಟಾಗಿ ಸಾಫ್ಟಾಗಿ ಬಂತು. ನಿಮಗೆ ಯುಗಾದಿಲಿ ಏನು ಇಷ್ಟ ಅಂತ ಕಮೆಂಟ್ ಮಾಡಿ. ನನಗೆ ಯುಗಾದಿ ಬತ್ತಂದರೆ ಪಚ್ಚಿ ಆಡೋದೇ ಖುಷಿ. ನಾನು ಜಾಸ್ತಿ ಆಡ್ಬಿಟ್ಟು ಕಳಿಯೋಕ್ಕೆ ಹೋಗೋದಿಲ್ಲ. ನಾನು ಸ್ವಲ್ಪ ಸ್ವಲ್ಪನೇ ಏನೋ 5-10 ರೂಪಾಯಿ ಆಡ್ಬಿಟ್ಟು ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀನಿ. ಇನ್ನು ಫೈನಲಿ ದೋಸೆನೆಲ್ಲ ಊದಾಯಿತು. ನನ್ನ ತಮ್ಮ ನೋಡಿ, ನಾನು ಇನ್ನೂ ರೆಡಿನೇ ಆಗಿಲ್ಲ. ಇನ್ನು ನನ್ನ ಅಂದರೆ ಮನೆ ಕೆಲಸನೇ ಆಗುತ್ತೆ, ರೆಡಿಯಾಗಿಲ್ಲ. ನನ್ನ ತಮ್ಮ ನೋಡಿ, ಎಲ್ಲರ ಮನೆ ಹುಡುಗಿರು ಫಸ್ಟ್ ರೆಡಿ ಆದರೆ ನಮ್ಮ ಮನೆ ನನ್ನ ತಮ್ಮ ಬೇಗ ರೆಡಿ ಆಯ್ತಾಯಿದ್ದ. ಅವನ್ನ ಸ್ವಲ್ಪ ನೋಡು ಸುವಾಸು, ನಾನು ಇನ್ನೂ ರೆಡಿನೇ ಆಗಿಲ್ಲ, ಮುಖನೇ ತೊಳೆದಿಲ್ಲ, ನೀನು ಆಲೇ ರೆಡಿ ಆಯ್ತಾಯಿದ್ದಲ್ಲ ಅಂತ ಗೋಳು ಇಕ್ಕತ್ತಾ ಇದ್ದೆ. ಇನ್ನು ನಾನಂತೂ ಇಷ್ಟು ಬೇಗ ರೆಡಿ ಆಗೋದಿಲ್ಲ. ಅಮ್ಮಂಗೆ ಎಲ್ಲ ಕೆಲಸನೂ ಮಾಡಿಕೊಟ್ಬಿಟ್ಟು ಲಾಸ್ಟಲ್ಲಿ ನಾನು ರೆಡಿ ಆಗೋದು. ಇನ್ನು ನೋಡು ನನ್ನ ತಮ್ಮ ಯಾವ ಹೀರೋಗೂ ಏನು ಕಮ್ಮಿ ಇಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಇನ್ನು obbattu ಹಿಟ್ಟು ಮೊದಲೇನ obbattu ಹೂರ್ಣನ ಮೊದಲೇ ಕಲಸಿಟ್ಟಿದ್ದು ಅಲ್ವಾ, obbattu ಹಿಟ್ಟು ಅಷ್ಟೇ ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಈ ರೀತಿ ಬಂದರೆ obbattu ತುಂಬ ಚೆನ್ನಾಗಿ ಆಗುತ್ತೆ. ಇನ್ನು ನಾವು ಪ್ರೆಸ್ಸಿಂಗ್ ಮಿಷಿನಲ್ಲೇ ಒಬ್ಬಟ್ಟನ್ನ ಮಾಡೋದು. ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು, obbattu ಪರ್ಫೆಕ್ಟಾಗಿರೋ obbattu ರೆಡಿನೇ ಆಗೋಗುತ್ತೆ. ಒಂದು ಸರಿ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು.
ನೋಡಿ, ನಮ್ಮಮ್ಮನೇ obbattu ನ ಮಾಡ್ತಾಯಿರೋದು, ನಾನೇನು ಮಾಡೋಕ್ಕೆ ಹೋಗಲಿಲ್ಲ. ಅಮ್ಮ ಮಾಡೋದನ್ನೇ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನೋಡಿ, ಇಷ್ಟು ಚೆನ್ನಾಗಿರೋ ಸಾಫ್ಟಾಗಿರೋ obbattu ರೆಡಿ ಆಯಿತು. ಎರಡು ಕಡೆಯೂ ಚೆನ್ನಾಗಿ ಬೇಯಿಸಿದ್ರೆ ಒಂದು ಸ್ವಲ್ಪ ಎಣ್ಣೆನೋ ಅಥವಾ ತುಪ್ಪನೋ ಹಾಕ್ಬಿಟ್ಟು ಬೇಯಿಸೋದ್ರಿಂದ obbattu ತುಂಬ ಚೆನ್ನಾಗಿ ಬರುತ್ತೆ. ನಾನು ಅಷ್ಟೇ ಎರಡು ಸೈಡು ಸ್ವಲ್ಪ ಸ್ವಲ್ಪ ಎಣ್ಣೆನ ಬಿಟ್ಟಿದ್ದೆ. ಎರಡು ಸೈಡ್ ಎಣ್ಣೆನ ಬಿಟ್ಬಿಟ್ಟು ಚೆನ್ನಾಗಿ ಎರಡು ಸೈಡ್ ಬೇಯಿಸಿದ್ರೆ ಒಳ್ಳೆ obbattu ರೆಡಿನೇ ಆಗೋಯ್ತು. ಹಬ್ಬದ ಸ್ಪೆಷಲ್ಲು ಅಂತಲೇ ಹೇಳ್ಬೋದು. yugaadi habba special obbattu ರೆಡಿನೇ ಆಗೋಯ್ತು. ಯುಗಾದಿ ಅಂತ ಅಂದರೆ ಗಿಡಗಳೆಲ್ಲ ಚಿಗುರೊಡೆಯೋ ಕಾಲ. ಯುಗಾದಿ ಸ್ಟಾರ್ಟ್ ಆಯ್ತಂತ ಅಂದರೆ ಮರಗಳಿರ್ಬೋದು, ಗಿಡಗಳಿರ್ಬೋದು, ಎಲ್ಲ ಚಿಗುರೊಡಿತಾ ಇರುತ್ತೆ. ಅದನ್ನು ನೋಡೋಕ್ಕೆ ಎಷ್ಟು ಚೆಂದ ಅಲ್ವಾ? ಅದೇ ರೀತಿ ನಮ್ಮ ಜೀವನದಲ್ಲೂ ಅಷ್ಟೇ, ಎಷ್ಟೇ ಕಹಿ ಘಟನೆ ಇದ್ದರೂ ಅದೆಲ್ಲ ಮರೆಯಾಗಿ ಒಂದು ಒಳ್ಳೆ ಸಿಹಿ ಘಟನೆ ಅನ್ನೋದು ಚಿಗುರೊಡಿಲಿ ಅಂತ ಅನ್ಕೋತೀನಿ. ನಿಮ್ಮ ಜೀವನದಲ್ಲೂ ಎಷ್ಟೇ ಕಷ್ಟ ಇರ್ಬೋದು, ಅದೆಲ್ಲ ಮರೆಯಾಗಿ ಆದಷ್ಟು ಬೇಗ ನಿಮ್ಮ ಜೀವನದಲ್ಲೂ ಒಳ್ಳೆ ಸಿಹಿ ಘಟನೆಗಳು ಬರಲಿ ಅಂತ ಆಶಿಸ್ತೀನಿ. ನಾನು ಅಷ್ಟೇ ಜಾಸ್ತಿ ನಾನು ಆಡಂಬರದ ಜೀವನನ ಇಷ್ಟಪಡೋದಿಲ್ಲ. ಸಿಂಪಲ್ಲಾಗಿ ನಮ್ಮ ಜೀವನ ಎಷ್ಟೈತೆ ಅಷ್ಟನ್ನೇ ನಾನು ಇಷ್ಟಪಡೋಕೆ ಹೋಗ್ತೀನಿ. ಬೇರೆಯವ್ರು ಆ ರೀತಿ ಇದ್ದಾರೆ, ಇನ್ನು ಅವ್ರು ಎಷ್ಟು ಚೆನ್ನಾಗಿ ಬದುಕ್ತಾ ಇದ್ದಾರೆ, ಅವ್ರೇನು ಅಷ್ಟು ಗ್ರ್ಯಾಂಡಾಗಿ ಓಡಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳೋಕೆ ಹೋಗೋದಿಲ್ಲ ನಾನು. ನನ್ನ ಜೀವನ ನಾನು ಎಷ್ಟೈತೆ ಅಷ್ಟನ್ನೇ ಮಾತ್ರ ನಾನು ಇಷ್ಟಪಡ್ತೀನಿ. ಬೇರೆಯವ್ರು ಆ ಥರ ಇದ್ದಾರೆ, ಈ ಥರ ಇದ್ದಾರೆ ಅಂತ ನಾವು ಬದ್ಕಕ್ಕೆ ಹೋದರೆ ನಮ್ಮ ಜೀವನ ಇರೋದು ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ನಮ್ಮದು ಜೀವನ ಯಾವ ರೀತಿ ನಡೀತೈತೆ ಅದನ್ನೇ, ಓ ಪರವಾಗಿಲ್ಲ, ನಮಗಿಂತ ಕೆಳಗಡೆ ಇರೋರನ್ನ ಹೋಲಿಸ್ಕೋಬೇಕಲ್ವ ನಾವು, ಅವ್ರಿಗೋಸ್ಕೊಂಡ್ರೆ ನಮ್ಮ ಜೀವನ ಪರವಾಗಿಲ್ಲ ಅಂತ ಅಂದ್ಕೋತೀನಿ ನಾನು. ಇನ್ನು ಎಲ್ಲ ಅಡುಗೆ ಎಲ್ಲ ಫೈನಲಿ ಎಲ್ಲ ಎಡೆಗೆ ರೆಡಿಯಾಗಿತ್ತು. ಎಡೆನೂ ಇಕ್ತಾಯಿದ್ದು. ಈ ವರ್ಷ ನನ್ನ ಮಗ ಇಲ್ಲ ಅನ್ನೋದೇ ನನಗೆ ಬೇಜಾರು. ಯಾಕೆಂತಂದರೆ ನಮ್ಮ ಅತ್ತೆ ಮನೆಗೆ ಹೋಗಿದ್ದ, ಅವನು ಅಲ್ಲಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿದ್ದ. ನಾವು ಅವನು ಇದ್ದಿದ್ದಿದ್ರೆ ಸ್ವಲ್ಪ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ತರಲೆ ಕೆಲಸನ ಮಾಡಿಕೊಂಡು ಇರ್ತಿದ್ದ ಅನ್ನೋದೊಂದು ಬೇಜಾರಿತ್ತು. ಇನ್ನು ಎಡೆ ಎಲ್ಲ ಆಯಿತು. ಎಡೆ ನಾವು ಒಂದು ಎಡೆಗೆ ಏನಕ್ಕೆ ಇಡ್ತೀವಿ, ನಾಲ್ಕು ಎಡೆಗೂ ಅದನ್ನೇ ಇಕ್ಕೋದು. ಇನ್ನು ಎಡೆನೂ ಅಷ್ಟೇ, ಏನೋ ನೋಡೋಕ್ಕೆ ನಮಗೆ ಖುಷಿ ಅಲ್ವಾ. ಸತ್ಕೆಟ್ಟವ್ರಿಗೆ ಎಡೆನ ಇಕ್ಕಿದ್ರೆ ಏನೋ ನಮ್ಮ ಅಕ್ಕಪಕ್ಕ ಓಡಾಡ್ತಾರೆ ಅನ್ನೋದೊಂದು ಮೂಢನಂಬಿಕೆನೋ ನಂಬಿಕೆನೋ ಗೊತ್ತಿಲ್ಲ. ಹಬ್ಬ ಎಲ್ಲ ಆಯಿತು. ಫೈನಲಿ ಒಂದು ಫೋಟೋ ತಕ್ಕೊಂಡು ಈ ರೀತಿ ಇತ್ತು ನಮ್ಮ ಯುಗಾದಿ. ಎಲ್ರಿಗೂ ಯುಗಾದಿಯ ಶುಭಾಶಯ.